ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಆ, ನಿನ್ನೆ ನಾನು ವಿಡಿಯೋ ಹಾಕ್ಲಿಲ್ಲ ರೀ, ಯಾರೂ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಆ, ಸ್ವಲ್ಪ ತಲೆನೋವು ಜಾಸ್ತಿ ಆಗಿ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ, ದಯವಿಟ್ಟು ಕ್ಷಮೆ ಇರಲಿ ರೀ. ವಿಮಲಾ ಕೋಟೆ ಅನ್ನೋರು ಅವ್ರ ಮಕ್ಕಳದು ಬರ್ತಡೇ ಐತಿ, ವಿಶ್ ಮಾಡೋದು ಕಮೆಂಟ್ ಹಾಕಿದ್ರಿ. ಅಗಸ್ತ್ಯ ಮತ್ತು ಅಥರ್ವ ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ. ಆಯರವ್ರಿಗೆ ಕೊಟ್ಟ ಭಗವಂತ ಕಾಪಾಡಿ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ಅಂತಂದು ರಾಯರ್ ಅಂತ ಕೇಳ್ಕೊತೀನಿ ರೀ. ವಿಮಲಾ ಅವರೇ, ನಿಮಗೂ ಆ ದೇವರೆಲ್ಲ ಒಳ್ಳೇದು ಮಾಡಲಿ ರೀ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಲೈಕ್ಸ್ ಅದು ಕೊಡ್ರಿ, ನಮಗೂ ಖುಷಿ ಆಕತಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾನು ಸಬ್ಸ್ಕ್ರೈಬ್ ಮಾಡ್ಕೋತೀರಿ, ಭಾಳ ಬೇಜಾರಾಕತ್ರಿ ನಿಮ್ಗೆ ಮಾಡೋದ್ರಿಂದ. ದಯವಿಟ್ಟು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಆ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ, ಇವತ್ತಿನ ಕತೆ ಶುರು ಮಾಡ್ತೀನಿ ರೀ. ಇಷ್ಟೆಲ್ಲ ಹೊಲ್ದಾಗಿಂದ ತರೋ ಮುಂದೆ ಬೇಕಾದಂಗೆ ಮಣ್ಣು ಇರ್ಲಾರ್ದಂಗೆ ಗಂಡು ಮಕ್ಳು ಒಗಾತ ಮಾಡ್ಕೊಂಡು ತಂದಾರಂದ್ರೂ ಖರೆ ಇವು ಕಾಡ್ಗಿ ಜೋಳ ಅದು ಉಳ್ದ ಬಿಟ್ಟಿರ್ತಾವ ನೀಲ. ಅವನ್ನ ಚಂತಂಗೆ ಆರಿಸುವ ನೀನು. ಕಾಡ್ಗಿ ಜೋಳ ಉಳಿದ್ವು ಅಂದ್ರೆ ಮತ್ತೆ ಕರ್ರಾಗ ರೊಟ್ಟಿ ನೋಡಿ ಇದನ್ನ ಮಾಡಿ ಆರಿಸ ನೀಲ. ಹ್ಞೂ ಅಕ್ಕ, ಆರಿಸ್ತೀನಿ ಅಕ್ಕ. ಒಂದಿಟ ಕೊಡಿಲ್ಲಕ್ಕ, ನಾನು ಹೆಗ್ರಿಸ್ತೀನಿ. ಏಕ ಕೈ ಆಡ್ತೈತಿ, ನಿಂಗೂ ರಟ್ ನೋವು ಬರ್ತಾವು. ತೊಂಬ ಇಲ್ಲಕ್ಕ, ನಾನು ಒಂದಿಟ ಹೆಗ್ರಿಸ್ತೇನೆ. ಇಲ್ಲ ಅವ ಬೇಡ, ನಡೀತೈತೆ. ಏನು ರೂಢ ಆಯ್ತಲ್ಲ, ನಡೀತೈತೆ. ಬೇಡ, ನೀ ಆರಸು, ಭಾಳ ತಕತಿ. ಒಂದು ಚೀಲ ಜೋಳ ಅದಾವು, ಬೇಡ ಖರೇವು. ಇವನ್ನ ಆರಿಸಿ ಬಿಡುವ ನೀನು. ಕಾಡಿಗೆ ಜೋಳನ ಅರಸ. ಅವು ಸರುಗದ ಬಂದಿರ್ತಾವ ನೋಡು, ಅವನು ಅರಸು. ಕಡ್ಡಿ ಇಂಥವು ಬಂದಿರ್ತಾವ ನೋಡು, ಹಳ್ಳು ಪಳ್ಳು ಇರ್ತಾವು ನೋಡಿ ಅರಸು ಹೋಗತಿಲ್ಲ. ಹ್ಞೂ ಅಕ್ಕ. ಇದೇ ಅಕ್ಕ, ಸಂಜೆ ಮುಂದೆ ಸುಳಿ ಚುಚುಮರಿ ಮಾಡ್ಲೇನಕ್ಕ? ತಿಂತಾ ಲಕ್ಷ್ಮಿ ಬಂದ್ಲಂದ್ರ ಮತ್ತು ಮಾಮಾರ ಇವರು ತಿಂತಾರಕ್ಕ. ದೌಡ ಬರ್ತಾರ ನಂದಾರ ಹೊಲ್ದಾಗಿಂದ ಇವತ್ತು. ಹಾಂ, ಮಾಡೋಣಂತು. ಆಕೇನು ಐದು ಗಂಟೆಗೆ ಬರ್ತಾಳ, ಅವರು ಅದ ಹೊತ್ತಿಗೆ ಬರ್ತಾರ. ಆಕಿನ ಶಾಲ್ ಬಿಡು ಟೈಮಿಗೆ ನಾನು ಹಿಂಡ್ಕೊಂಬರ್ತೇನೆ ಆಕಳ ಅದು. ನಿನ್ನೆ ಚುಮ್ಮರಿ ಮಾಡಿಬಿಡು ಹಂಗಾರೆ. ಹ್ಞೂ ಅಕ್ಕ, ಆತ ಅಕ್ಕ. ನೀನು ಇದನ್ನ ಮಾಡಕ್ಕ, ಹಿಂಡ್ಕೊಂಬ ಅಕ್ಕ. ನಾ ಉಷ್ಟು ಮನೆ ಕಸ ಹೊಡೆದು ಹುಳಿ ಚುಚ್ಚುಮರಿ ಮಾಡ್ತೀನಕ್ಕ. ಮತ್ತು ರಾತ್ರಿ ಏನಾರು ಹೊಟ್ಟೆ ಹಸು ಹಸು ಅದಿತ್ತಂದ್ರೆ ಒಂದಿಟ್ಟು ಆ, ಅನ್ನ ಅನ್ನ ಸಾರು ಮಾಡ್ಬಿಡೋಣಂತಕ್ಕ. ಹ್ಞೂ, ಅಷ್ಟು ಮಾಡಂತು ಹಂಗಾರೆ. ನುಚ್ಚು ಹಾಕಿಸ್ಕೊಂಬರ್ತೇನೆ ಅಂದಕ್ಕ, ಮತ್ತೆ ನೀನು ಹೋಲಿಲ್ಲಕ್ಕ? ಅವ್ವ ಬುಟ್ಟಿ ಸಜ್ಜು ಮಾಡಿ ತುಂಬಿಟ್ಟಿದ್ನೆ ಇದನ್ನ ಜೋಳನ. ಗಿರ್ಜಿ ನೋಡ್ಕೊಂಡ್ ಬರ್ತೇನೆ ತಡಿವ ಕಮಲಕ್ಕ, ಏನು ವಜ್ಜೆ ಅಲ್ಲಿ ತನ ಹೊತ್ಕೊಂಡು ಹೋಗೋದಂತ ನೋಡಕ್ ಹೋಗಿದ್ಲು. ಇಲ್ಲ ಅಂತ ಊರಾಗ ನಾಲ್ಕು ದಿನ ಊರಾಗ ಇರಂಗಿಲ್ಲ, ಗಿರ್ನಿ ಬಂದೈತಂತಂದಂತ ಅಲ್ಲಿ ಆಜು ಪಾಜುಕಿದ್ದಾರ ಅಂದ್ರಂತ. ಅಯ್ಯೋ, ನಾನು ಮೊದ್ಲಾರ ಹಾಕ್ಸ್ಕೊಂಬರ್ಲಿಲ್ಲ ಗಿರ್ಜಿ ಅಂತಂದೆ. ಅದಕ್ಕೆ ಇರ್ಲಿ ಬಾ ಕಮಲಕ್ಕ, ಅವಾಗ ಹೋಗಿ ಹಾಕಿಸ್ಕೊಂಬರೋಣಂತ ಬರ್ತೇನೆ ನಾನು ಅಂತಂದ್ಲ. ಸುಮ್ಮನೆ ಮತ್ತೆ ಬುಟ್ಟಿ ಹೊತ್ಕೊಂಡ್ ಬಂದೆ, ನೀ ಒಳಗಿದ್ದಿ, ನಾ ಹೋಗಿದ್ ನೋಡಿಲ್ಲ ನೀನು. ಏನ ಅಕ್ಕ, ನನಗೆ ನೀವು ಹೋಗಿದ್ ಲಕ್ಷ್ಯ ಇಲ್ಲಕ್ಕ, ಹಂಗಾಗಿ ಕೇಳಿದ್ನ ಅಕ್ಕ. ಹಗ್ಗ ನೀನು ಅಲ್ಲಿ ತನ ಹೋಗಿ ಅದು ಗಿರ್ಜಿ ಬೇರ್ ಬೇರ್ ಹಾಕ್ತದು ದೊಡ್ಡ ಪುಟ್ಟಿ ಹೊತ್ಕೊಂಬಂದೈತೆ. ಬೈಯಾಕತ್ ಬಿಟ್ಟಿದ್ಲು, ಹಲ್ಕಟ್ ಪಡೆ ಇರಂಗೇ ಇಲ್ಲ, ಹಿಂಗ ಮಾಡ್ತೈತಿದು. ಗಿರ್ನಿ ಇಕ್ಕೊಂದು ನಾಲ್ಕು ದಿನಕ್ಕೊಂದು ಬರೇ ಎರಡು ದಿನ ತೆಗೆದ್ರೆ ನಾಲ್ಕು ದಿನ ಕದ ಹಾಕ್ತಾನ ಬೈಯಾಕತ್ ಬಿಟ್ಟಿದ್ಲಕ್ಕಿ. ಹೌದಕ್ಕ, ಯಾಕ ಮೊದ್ಲೇ ನಂಗೆ ಇದನ್ನ ಮಾಡೋರಂಗಿಲ್ಲಕ್ಕ, ತೆಗಿದೆ ಇಲ್ಲ ಚಂತ ಗಿರ್ನಿನ. ಇನ್ನೊಂದು ತಗೈತ್ ಬಿಡ, ನಮಗೆ ದೂರ ಆಕತ್ತ ಹೋಗಾಕಿವ. ಚಲೋ ಹಾಕ್ತಾನ ಗಣ, ಆದ್ರೂ ಗನ ಹಿಂಗೆ ಮಾಡ್ತೈತ ಗಣ ಚಲೋ ಹಾಕ್ತಾನವ. ಹಿಟ್ಟು ನಾವು ಹೆಂಗಂತೇವೆ ಹಂಗೆ ಸಣ್ಣ ಅಂದ್ರೆ ಸಣ್ಣ, ಉಟ್ಟ ಅಂದ್ರೆ ಉಟ್ಟ, ಗಣ ಚಲೋ. ಬ್ಯಾಳಿ ಗಿಳಿ ಕಡ್ಲಿ ಬ್ಯಾಳಿ ನಾವು ಮತ್ತು ಮನ್ಯಾಗ ಒಡ್ಯಾಕ ಭಾಳ ಅಕ್ಕ ಅಂತೇಳಿ ಕಳಿಸ್ತಿದ್ವಲ್ಲ, ಹಂಗಾಗನ ಚಂದ ಒಂದು ಬ್ಯಾಳಿ ಮಾಡ್ತಿದ್ವಿ. ಇದನ್ನ ನುಚ್ಚು ಮಾಡ್ತಿದ್ದಿಲ್ಲ ನಾವು. ಬ್ಯಾಳಿ ಎಷ್ಟು ಚಂದ ಬ್ಯಾಳಿ ಒಡೆದು ಇದನ್ನ ಮಾಡವ ಗಿರ್ನ್ಯಾಗ ಹಂಗೆ ಮಾಡ್ತೈತೆ ನೋಡು. ಒಮ್ಮೆ ತಿಳಿತ ಹಂಗೆ, ತಿಳಿಲಿಲ್ಲ ಅಂದ್ರೆ ಹಂಗೆ ನೋಡು. ಯವ್ವ, ಜೋಳದ ನುಚ್ಚು ಹಾಕಿಸ್ಬೇಕು ಯವ್ವ. ಇನ್ನು ಶೆಕಿಗೆ ಗೋಧಿ ಕೂಳಂಕರ ಹೋಗೋದಿಲ್ವ ಯವ್ವ. ನುಚ್ಚು ಮಾಡ್ಕೊಂಡು ತಿನ್ಬೇಕು. ಮುಂಜಾನೆ ಮಾಡಿಟ್ವಿ ಅಂದ್ರೆ ಆ, ಅದ್ರಾಗ ಮಜ್ಜಿಗೆ ಬದ್ನಿಕಾಯಿ ಪಲ್ಯ ಇಲ್ಲ ತಂದು ತಿನ್ನುವರ ಟಮಾಟಿ ಸಾರು ತಿಂತಾರ, ಇಲ್ಲ ಅಂತಂದ್ರೆ ಮಜ್ಜಿಗೆ ಸಾರು ತಿಂತಾರ, ಇಲ್ಲ ಇದನ್ನ ಮಾಡ್ಕೊಂತಾರೆ, ಹಿಟ್ಟಿನ ಸಾರು ಮಾಡ್ಕೊಂತಾರ.
ಚಲೋ ಆಕತಿ. ಹಾಲು ಹಾಕೊಂಡು ತಿಂತಾರ ಒಬ್ರು ತಿನ್ನುವಾರ ಅದ್ರಾಗ.
ನಂಗೆ ಟೊಮೆಟೊ ಸಾರು ಭಾಳ ಇಷ್ಟ ಆಗತ್ತಕ್ಕ ಅದ್ರ ನುಚ್ನ್ಯಾಗಕ್ಕ.
ಹೌದನವ, ಮಾಡೋಣ ಒಮ್ಮೊಮ್ಮೆ ಮಜ್ಜಿಗೆ ಸಾರು ಮಾಡೋಣಂತ, ಒಮ್ಮೆ ಹಿಟ್ಟಿನ ಸಾರು ಮಾಡೋಣ, ಒಮ್ಮೆ ಟಮಾಟಿ ಸಾರು ಮಾಡೋಣಂತ, ಒಮ್ಮೆ ಬದ್ನಿಕಾಯಿ ಪಲ್ಯ ಮಜ್ಜಿಗೆ ಸಾರು ಮಾಡೋಣಂತ.
ಹ್ಞೂ ಅಕ್ಕ, ಕಷ್ಟ ಮಾಡೋಣಂತು. ನಮ್ಮ ಮನ್ಯಾಗ ಅಂಕರ್ ನುಚ್ಚಂದ್ರೆ ಎಲ್ಲರಿಗೂ ಜೀವಕ್ಕ.
ಯವ್ವ ನುಚ್ಚಂದ್ರೆ ಇಲ್ಲಿದ್ದ ಪ್ರೀತಿ ಎಲ್ಲರೂ ತಿಂತಾರ, ಅಣ್ಣನ ನೆಚ್ಚಂಗಿಲ್ಲ ನುಚ್ಚು ಮಾಡಿದ್ವಿ ಅಂದ್ರೆ.
ಯಾಕ ಬಳಗಾರಕ್ಕಿ ಹಾದಿಲ್ ನೋಡಕ್ಕ, ಆ, ಬಳಿ ಎಲ್ಲ ಹೆಚ್ಚಾವಕ್ಕ ಕೈಯಾನು, ಆ, ಯಾಕ ಹಾದೇ ಇಲ್ಲ ನೋಡು.
ಬರ್ತಾಳ ಎಲ್ಲಾರ ಹಿಂಗೆ ಊರಿಗಿರಿಗೆ ಹೋದ್ರೆ ಇನ್ನು ಮದ್ವೆ ಸೀಸನ್ ಅಲ್ಲ, ಹಂಗಾಗಿ ಮತ್ತೆ ಎಲ್ಲಾರ ಬಳಿ ಇಡಿಸೋಳಕದು ಹೇಳಿರ್ತಾರ. ಹಂಗಾಗಿ ಮತ್ತೆ ಹೋದ್ರಂದ್ರೆ ಅವರು ಮತ್ತೆ ಇಡೀ ಒಂದೊಂದು ದಿನ ಮತ್ತೆ ಬಳಿ ಇಡ್ಸಕ್ಕೆ ಹೋದ್ರಂದ್ರೆ ಹಂಗಾಗಿ ಹಾದಿಲಕ್ಕಿತ್ತಾಗ. ಫೋನ್ ನಂಬರ್ ತಗೋರಿ ಅಕ್ಕಾರ, ಹಂಗೆ ನಮ್ಮ ಅಕ್ಕ ನಮ್ಮ ಮಗಳದು ಹಂಗೇನ್ರ ಇದ್ರ ಹಚ್ಚ ಅಂತ ನಿಲಾಕಿ. ನಮಗರ ಫೋನ್ ಐತಂದ್ರೂ ಹಚ್ಚ ಒತ್ತಕ್ಕಾರ ಬರೋದಲ್ಲ, ಮತ್ತೊಬ್ರಿಗೆ ಕೇಳ್ಬೇಕ, ಅದು ಅದ್ರಾಗ ಸೇವ್ ಮಾಡಕ್ಕೆ ಬರಂಗಿಲ್ಲ ನಮ್ಗೆ. ಹಂಗಾಗಿ ನಂಬರ್ ಎಲ್ಲಿದ್ ಬಿಡ ತಗ ಬಂದಾಗ ಇಡ್ಸ್ಕೊಂಡ್ರ ಸುಮ್ಮನೆ ಆಗುದ. ಹೆಸಕ್ಕ ಬರೋದಿಲ್ವ ನೀಲ ನನಗೆ. ಅವು ನಂಬರ್ ಎಲ್ಲಾರ ಲಕ್ಷ್ಮಿ ಜೊತೆ ಬರೆಸಿಟ್ಟಿರ್ತೇನೆ, ಅವು ಇಲ್ಲ ನೀ ಇದ್ರ ನೀ ಬರಿತೀಯ, ಎಲ್ಲಾರ ಪುಸ್ತಕ ಮ್ಯಾಗೆ ಒಗದ್ವಿ ಅಂದ್ರೆ ಮುಗೀತು.
ಹೌದಕ್ಕ, ಹಂಗ ಅಕ್ಕ ತಡಿಯಕ್ಕ. ಈ ಸರ ಬಳಗಾರಕ್ಕಿ ಬಂದ್ಲಂದ್ರೆ ನನ್ನ ನಂಬರ್ ಫೋನ್ ಮನಿ ಫೋನ್ಯಾಗ ಇದನ್ನ ಮಾಡ್ತೀನಿ ತಡಿಯಕ್ಕ, ಅದನ್ನ ಸೇವ್ ಮಾಡ್ತೀನಕ್ಕ.
ಮಾಡ್ಬಾ ಯವ್ವ, ನಮಗರ ಗೊತ್ತಾಗೋದಿಲ್ಲ, ಕೊನೆಚರಾಗೋದಿಲ್ಲ. ಮಾಡ್ಬಾ, ಹೆಂಗೆ ಮಾಡೋದು ನೋಡು ಯವ್ವ. ಆತ್ವ ಯವ್ವ, ಜೋಳಾಸನ ಮಾಡೋದು ಚೀಲಕ್ಕ ತುಂಬಿನಿಲ್ಲ. ಇಲ್ಲೇ ಸರ್ಸನತ್ತಿ ಗಂಡು ಮಕ್ಳು ಬಾಯಿ ಹೊಲದು ಇಡ್ವಲ್ರಕ್ಕ.
ಹ್ಞೂ, ಕಷ್ಟ ಮಾಡಂತ ಅಕ್ಕ, ನೆಗವಾಡೋದು ಬೇಡಕ್ಕ, ಇಲ್ಲೇ ತುಂಬಿ ಸರ್ಸುನಂತಕ್ಕ. ಅವ್ರು ಬಂದು ಈಗ ಆ, ಚಂದಂಗ ಸನಗ್ ತಗೊಂಡು ಹೊಲಿತಾರಕ್ಕ ಬಾಯಿ ಗಟ್ಟಂಗ. ಆ, ಇದನ್ನಕ್ಕ ಬೋರಿಗ್ ಪೌಡ್ರ್ ಒಂದು ಹಾಕ್ಬೇಕಿತ್ತಕ್ಕ.
ಏ ಹೌದು ನೋಡ್ಲ ನೀಲ, ಲಕ್ಷಕ್ಕ ಇಲ್ಲ ತೊಂಬಾರಿ ಅಲ್ಲಿ ಇದು ಕಂಬದ ಕಡೆ ಐತೆ ನೋಡು, ಕೊಡಿ ಇಲ್ಲ ಅದನ್ನ.
ಅಕ್ಕ ನೀನು ಆಕಳ ಹಿಂಡ್ತೀನಂತಲ್ಲ, ಹಿಂಡು ಹೋಗಕ್ಕ, ನಾ ಬೋರಿಗ್ ಪೌಡ್ರ್ ಹಾಕಿ ಕಲಿಸಿಡ್ತೇನಕ್ಕ. ಈಗ ಗಂಡ್ ಮಕ್ಳು ಬಂದಾಗ ಚೀಲ ಎತ್ತಿಡ್ಸುನಂತ.
ಹ್ಞೂ ಆತು ಹಂಗಾರೆ. ಕಸ ಹೊಡೆದು ಹಾಕಿದ್ನಲ್ಲ ಉಷ್ಟು ಮನಿನ.
ಯಾರ್ ತಗೋ ಅಕ್ಕ, ನಾ ಹೊಡಿತೀನಿ, ನೀ ಹಿಂಡ್ಕೊಂಬ ಅಕ್ಕ.
ಹ್ಞೂ ಆತು ಹಂಗಾರೆ. ಸ್ವಚ್ಛ ಕೈ ತಕೋ ಏನ ಬೋರಿ ಪೌಡ್ರ್ ಕಲಿಸಿ.
ಹ್ಞೂ ಅಕ್ಕ. ಇಲ್ಲೇ ಐತಿ, ಇಲ್ಲೇ ಅಕ್ಕ ಐತಂದ್ಲಲ್ಲ ಕಂಬದ ಸಂಧ್ಯಾಗ. ಓ ಇಲ್ಲೇ ಐತೆ ನೋಡು. ಈ ಕಸ ಹೊಡ್ಸು, ಕಸ ಹೊಡಿ ಮುಂದೆ ಸರ್ಸಿಟ್ಟೇನಿ. ಹ್ಞೂ ಇಲ್ಲೇ ಐತಡಿ.
ಏಯ್ ಯಾಕ ಗೌರಿ ಕಾಲು ಎತ್ತದ ಅದಕ್ಕದ? ಹಾಂ ಯಾರು ಅರೆ ಥರ ಹಿಂಡಾಕತ್ತಾರನ? ಸುಮ್ಮನೆ ನಿಂದ್ರ ಬಾ. ಹೋ ಯವ್ವ, ನಾನು ಒಟ್ಟು ಹಕ್ಕಿ ಸ್ವಚ್ಛ ಮಾಡಿ ಸಗಣಿದು ತುಂಬಿ ಓಟು ಕಸ ಹೊಡೆದು ಬಾಗ್ಲಕ್ಕೆ ಒಟ್ಟು ಕಸ ಹೊಡೆದು ಬಂದೀನಿ. ಎಲ್ಲ ಆಕಿಗೆ ಭಾಳ ಆಕತ್ತಂತಂದು ಕಸ ಹೊಡೆದು ದೀಪ ಹಚ್ಚಿ ಬರ್ರಾಗ ಹೊತ್ತು ನೋಡು ಏಳು ಗಂಟೆ, ಏಳು ಏಳುವರೆ, ಏಳು ಗಂಟೆ ಆತನ, ಅಯ್ಯೋ ಆರೂವರೆ ಆಗೈತನ, ನಾ ಏಳು ಆಗೈತವ. ಹೊತ್ತು ಮುಳ್ಗಾಕುಂತತ್ ನೋಡಿ ಎಲ್ಲ ಕೆಲಸ ಒಂದು ಹಿಡಿದು ಮಾಡಿದ್ರೆ ಇಲ್ಲಿ ಬರ್ತೈತಿ. ಓ ಮೊನ್ನೆ ಗಿರ್ಜಿ ಒಂದು ಅರ್ಧ ಲೀಟ್ರ್ ಹಾಲು ಸಿಗ್ತಾವನಕ್ಕ, ಇದು ಕಮಲಕ್ಕ ದಿನ ನಿಮ್ಮ ಅತ್ತೆಯರ್ನ ಕೇಳಿ ಹೇಳಂತಂದ್ಲು. ಅತ್ತೆಯರು ಬಂದ್ಮ್ಯಾಗ ಕೇಳಿ ಹೇಳ್ಬೇಕು ಪಾಪ, ನಮ್ಮ ಮನೆ ಹಾಲು ಕೇಳೇ ಕೇಳ್ತಾಳಕ್ಕಿ ಪಾಪ. ನಾವು ಹ್ಞೂ ಹ್ಞೂ ಅಂತ ಹಂಗೆ ಸುಮ್ಮಾಗೇವಿ. ಅತ್ತೆಯರು ಬಂದ್ಮ್ಯಾಗ ಕೇಳಿ ಸಂಜೆಗೆ ಕೊಟ್ರಾತಕ್ಕಿ ಒಂದು ಅರ್ಧ ಲೀಟ್ರ್. ಕೆನಿ ಕಡಿಬೇಕು ಯವ್ವ ನಾಳೆ, ಕೆನಿ ಎಷ್ಟು ಹಾಕೊಂಡೈತಿ, ಮಜ್ಜಿಗೆ ಕಡದು ಬೆನ್ನಿ ಕಾಸಿಡ್ಬೇಕು ಅದನ್ನು.
ಪಟ್ಟಿ ಮಾಡಿದ್ರೆ ಮತ್ತು ಇವು ಉಪ್ಪಿಟ್ಟಿನ್ಯಾಗ ಅದು ತುಪ್ಪ ಬೇಕು. ಅಮಾಸಿಗೊಮ್ಮೆ ಕಡುಬ್ನ್ಯಾಗ ಹುಣ್ಣಿಮೆ ಮಾಡಿದಾಗ ಹೋಳ್ಗ್ಯಾಗ ಹಂಗೆ ತಿಂತವೆ ಮನ್ಯಾಗ. ತುಪ್ಪ ಬೇಕಾ, ಮನೆ ತುಪ್ಪ ಅನ್ನೋತ್ಲೆನ ಹಿರಿತೈತಿ. ಬಡ ಬಡ ನಾ ಕಡದು ಕಾಯಿಸಿಡ್ಬೇಕು. ಹುಳಿ ಹೆಚ್ಚಿ ಚುಮರಿ ಮಾಡೋದೇನಿಲ್ಲ, ಏನು ಮಾಡಾಕತ್ತಿರ್ಬೇಕು. ಇಲ್ಲತ್ತಂದ್ರೆ ನಾನು ಬಡ ಬಡ ಹೆಚ್ಚಿ ಮಾಡಿಬಿಡ್ತೀನಿ ತಡೀಕಿ. ಪಾಪ ಮತ್ತು ಜೋಳ ತುಂಬಾಕತ್ತಿದ್ಲು, ಮತ್ತು ಅದನ್ನು ಇದನ್ನ ಅಂದ್ರೆ ಆಕಿಗೂ ಬ್ಯಾಸ್ರಕತಿ. ಮತ್ತು ರೊಟ್ಟೆ ಅದಾವು, ಪಲ್ಯ ಐತಿ. ನಿನ್ನೆ ಲಕ್ಷ್ಮಿನ ಕೇಳಿದ್ಲು, ಚುಮ್ಮರಿ ಮಾಡಿಲ್ಲ ನೀವು ಹುಳಿ ಹಚ್ಚಿದ್ವು ಅಂತೇಳಿ. ಅನ್ನಾರೇ ಕೇಳಿದ್ರು, ಇವರು ಕೇಳಿದ್ರು. ಹಾಗಾಗಿ ಹೊಟ್ಟೆ ಹಸಿವು ಇದ್ದಷ್ಟು ತಿನ್ವಲ್ರಕ್ಕ. ಮತ್ತು ಬೇಕಂದ್ರೆ ಒಟ್ಟು ಬಿಸಿ ಅನ್ನ ಸಾರು, ಹಿಟ್ಟಿನ ಸಾರಾರ, ಟೊಮೆಟೊ ಸಾರಾರ ಮಾಡಿ ಬಡ ಬಡ ಊಟಕ್ಕೆ ಕೊಟ್ಟು ಮಕ್ಕೊಂಡ್ರತ. ಇವಾಗ ಕೈ ಅನ್ನೋದು ಮಾತಾಡಕತ್ತ ಇವತ್ತು ಜೋಳ ಹಸನ್ ಮಾಡಿ. ಮಧ್ಯಾಹ್ನದು ಊಟ ಮಾಡಿದ್ವಂಕರ ಆಗ ತೊಳೆದಿಟ್ವಿ. ಸಂಜೆಗೆ ಇನ್ನು ಚಾದು ಕುಡಿದಿದ್ವು. ಈಗ ಉಂಡದು ಬರ್ತಾವ, ಬಾಂಡೆ ತಿಕ್ಕಿಟ್ಟು ಮಕ್ಕೋಬೇಕು. ಮತ್ತು ಮುಂಜಾನೆ ಹೊಲಕ್ಕೆ ಬುತ್ತಿ ಮಾಡ ಅದ ಇದು ಅಂತಂದು ಮತ್ತು ಹೊರ ಹೊರೆದಾಗ ಹೊರೆ ಆಕತಿ.
ಇಷ್ಟೊತ್ತಿಗೆ ಹುಳಿ ತಯಾರು ಮಾಡಿಟ್ಟಿದ್ರೆ ಆರ್ತಿತ್ತು. ಇದನ್ನ ಚುಮ್ಮರಿ ಕಲ್ಸಾಕ ಇವ ಏಳು ಗಂಟೆ ಆತನವ ಇವ ಟೈಮ್. ಉಣ್ಣು ಹೊತ್ತಿಗೆ ಮಾಡೋದಾತ್ ನೋಡು. ಹುಳಿ ಐತಿ ಚುಮ್ಮರಿನ. ಇಲ್ಲಿ ತಗೋ, ಮತ್ತೇನು ಮಾಡೋದು, ಅವನ ಹೆಚ್ಚಿಗೆ ಮಾಡಿಬಿಟ್ರತ್. ರೊಟ್ಟಿ ತಿಂದ ಮ್ಯಾಗ ಸ್ವಲ್ಪ ಚುಮ್ಮರಿ ತಿಂತಾರ. ಅನ್ನ ಸಾರು ಮಾಡಿದ್ರತ್ ಅಂತ ನಾವು ಮಾಡ್ಕೊಂಡಿದ್ವಿ. ಮತ್ತು ಇವು ಚುಮ್ಮರಿ ತಿಂದ ಮ್ಯಾಗ ಎಲ್ಲಾರ ಅನ್ನ ಸಾರು ಅಂತಾರೆ ಬಿಡು, ಒಲ್ಲೆ ಅಂತಾರ. ಇವನ್ನ ಹೆಚ್ಚಿಗೆ ಮಾಡಿಬಿಡ್ತೇನೆ ತಡಿ. ಹುಳಿ ಅಂಕಾರ ಮಾಡಿಟ್ಟೆ ಒಂಚೂರು ಆರ್ತಂದ್ರೆ ಬಡ ಬಡ ಚುಮ್ಮರಿ ಕಲಿಸಿ ಎಲ್ಲರಿಗೆ ಹಾಕಿ ಕೊಟ್ರತ್. ಲಕ್ಷ್ಮೀದು ಬಾಯ್ ಆದಂಗ ಆತು ಬಂದ್ಲೇನು ಸಾಲಾಗಿದ್ದ. ನಾನು ಹುಳಿ ಚುಮ್ಮರಿ ಮಾಡಾಕತ್ತಿದ್ನಿ ರೀ ಇವತ್ತು. ಒಂದು ಐದು ನಿಮಿಷದಾಗ ಮಾಡಿ ಇಟ್ಕೋಬೋದು ನೋಡ್ರಿ. ಈಗ ಬೆಳ್ಳುಳ್ಳಿ ಚುಮ್ಮರಿ ಹಚ್ಬೇಕಂದ್ರೆ ಒಬ್ಬೊಬ್ಬರು ಬಿಸಿಲಾಗಿಟ್ಟು ಕುರು ಕುರು ಅಂದ್ಮ್ಯಾಗ, ಯಾಕಂದ್ರೆ ತಂದು ಇಟ್ಟಿರ್ತೇವಲ್ರಿ, ಜೇಕ್ ಆದಂಗೆ ಆಗ್ಬಿಟ್ಟಿರ್ತಾವ್ರಿ ಮನ್ಯಾಗ. ಈಗ ಅಂಗಡಿ ಅಂತಂದು ಹಚ್ಕೋಬೇಕಂದ್ರೆ ಒಮ್ಮೊಮ್ಮೆ ಆಗಂಗಿಲ್ಲ ರೀ. ಅಂಗಡ್ಯಾಗ ತಂದು ಆಗ ಹಚ್ಕೋದಂದ್ರೆ ಕುರು ಕುರು ಅಂತಾವ್ರಿ. ಹಾಗಾಗಿ ನೀವು ಮನ್ಯಾಗ ಚುಮ್ಮರಿ ಇದು ಅಂದ್ರೆ ಒಂದು ಐದು ನಿಮಿಷ ಮಾಡ್ಕೋಬೋದು ನೋಡ್ರಿ. ಎಣ್ಣೆ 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 ಬಿಸಿ ಆದ್ಮೇಲೆ ರೀ ಸ್ವಲ್ಪ ಶೇಂಗಾಕಾಳು ಹಾಕ್ಬೇಕ್ರಿ. ಶೇಂಗಾಕಾಳು ಸ್ವಲ್ಪ ಕಂದು ಬಣ್ಣ ಬರುವವರೆಗೆ ಒಂದು ಫ್ರೈ ಇದನ್ನ ಮಾಡ್ಬೇಕ್ರಿ. ಹುರು ತಕ್ಕೊಂಡು ಕಡ್ಯಾಕ ತಕೊಂಡ್ಬಿಡ್ರಿ ಅದನ್ನ. ಆಮೇಲೆ ಎಣ್ಣೆ ಅದು ಕಾದಿರ್ತೈತ್ರಿ, ಆಗ ಸಾಸಿವೆ ಜೀರಿಗೆ ಹಾಕ್ಬೇಕ್ರಿ. ಸಣ್ಣ ಉಳ್ಳಾಗಡ್ಡಿ ಹೆಚ್ಚಿದ್ದು ಹಾಕ್ಬೇಕ್ರಿ. ಇವನ್ ಮೆಣಸಿನ್ಕಾಯಿ ಹಾಕ್ಬೇಕ್ರಿ. ಇದನ್ನ ಉಳ್ಳಾಗಡ್ಡಿ ಸ್ವಲ್ಪ ಕಂದು ಬಣ್ಣ ಬರುವವರೆಗೂ ಕೈ ಆಡಿಸ್ಬೇಕ್ರಿ. ಆಮೇಲೆ ಸ್ವಲ್ಪ ಇದನ್ನ ಹಾಕ್ಬೇಕ್ರಿ, ಉಪ್ಪು ಅರಿಶಿನ ಹಾಕ್ಬೇಕ್ರಿ. ಹಾಕಿ ಸ್ವಲ್ಪ ಕೈ ಆಡಿಸ್ಬೇಕ್ರಿ. ಆಮೇಲೆ ಸಕ್ಕರೆ ಹಾಕ್ಬೇಕ್ರಿ. ಸಕ್ಕರೆ ಹಾಕಿ ನೀರು ಹಾಕೋಂಗಿಲ್ಲ. ಎಣ್ಣೆ ಎಣ್ಣೆಯಾಗ ಚಂದಂಗ ಬಾಡಿಸ್ಕೋರಿ. ಇದು ಹುಳಿ ಹಾಕಂಗಿಲ್ಲ, ನೀರು ಹಾಕೋಂಗಿಲ್ಲ ರೀ. ಯಾಕಂದ್ರೆ ನೀರು ಏನಾರ ಒಂದ ನೀನು ಹಾಕಿದ್ವಿ ಅಂದ್ರೆ ಏನಾಕತ್ರಿ, ಮೆತ್ತಗಾಗ್ಬಿಡ್ತಾವ್ರಿ ಚುಮ್ಮರಿ. ಹಂಗಾಗಿ ಇದನ್ನೆಲ್ಲ ಚಂದಂಗ ಹುಳಿ ಎಣ್ಣೆ ಒಳಗೆ ಕಡ್ಡಾಡ್ಸ್ಕೋಬೇಕ್ರಿ. ಅದು ಚಂದಂಗೆ ಬೈತಂದ್ರೆ ಇಳಿ ಪೂರ ತಣ್ಣಗಾಗ್ಬೇಕ್ರಿ. ಒಟ್ಟ ಬಿಸಿ ಒಟ್ಟೆ ಇರಾಕ್ ಹೋಗ್ಬೇಡ್ರಿ. ಅವಾಗ ನೀವೇನು ಮಾಡ್ಬೇಕ್ರಿ, ಚುಮ್ಮರಿ ಹಾಕ್ಬೇಕ್ರಿ. ಚುಮ್ಮರಿ ಹಾಕಿ ಕೈ ಆಡ್ಸ್ಕೊಂಡು ಮೊದ್ಲೇಕಾಯಿ ನೀವು ಹಸ ಇವನ್ನ ಶೇಂಗಾನೆ ಹುರಿದಿಟ್ಕೊಂಡಿರ್ತೀರಲ್ರಿ, ಅವನ್ನ ಶೇಂಗಾಕಾಳು ಹಾಕ್ಬೇಕ್ರಿ. ಕೊತ್ತಂಬರಿ ಹಾಕ್ಬೇಕ್ರಿ. ಮೇಲೆ ಪುಟಾಣಿ ಹಿಟ್ಟು ಹಾಕ್ಬೇಕ್ರಿ. ನಮ್ಮ ನಮ್ಮ ಕಡೆ ನಾವು ಕಡ್ಲಿ ಹಿಟ್ಟು ಅಂತೀವ್ರಿ. ಒಬ್ಬೊಬ್ರಿಗೆ ಕಡ್ಲಿ ಹಿಟ್ಟು ಅಂತ ಗೊತ್ತಾಗಂಗಿಲ್ಲ. ಹಾಗಾಗಿ ಪುಟಾಣಿ ಹಿಟ್ಟು ಹಾಕಿ ತಿನ್ರಿ ನೀವು, ಭಾರಿ ರುಚಿ ಆಕತ್ ನೋಡ್ರಿ. ಒಂದ್ಸರ ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಹೆಂಗಿತ್ತಂತ ಕಮೆಂಟ್ ಮೂಲಕ ತಿಳಿಸ್ರಿ. ಎಲ್ಲರೂ ನಮ್ಮ ಕತೆಗಳನ್ನ ಭಾಳ ಇಷ್ಟಪಡತ್ತೀರಿ. ನಿಮ್ಮ ಅಡುಗೆಗಳು ಭಾಳ ಚಲೋ ಇರ್ತಾವ್ರಿ. ದಿನ ಒಂದು ಅಡುಗೆ ಹಾಕ್ರಿ ಅಂತಂದು ಹೇಳತ್ತೀರಿ, ಭಾಳ ಖುಷಿ ಆತ್ರಿ. ಇದೇ ರೀತಿ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರ್ಲಿ ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ಸ್ ಕೊಡೋದಂಕ್ರ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡ್ರಿ. ಬರ್ರಿ, ಮತ್ತೆ ಮಾಡೋದು ಹೆಂಗೆ ತೋರಿಸ್ತೇನೆ ರೀ. ಚಿಗವ ಬಂದ್ಯಾವ ಸಲಾಗಿದೆ? ಕೈಕಲ್ ಮರಿ ತಕೊಂಬಂದಿಲ್ಲ ಲಕ್ಷ್ಮಿ? ಹ್ಞೂ ಚಿಗವ, ಕೈಕಲ್ ಮರಿ ತಕೊಂಡೆ ಮತ್ತೆ ಬೇರೆ ಹೆಂಗೆ ಹಾಕೊಂಬಂದೆ ಹೊಟ್ಟೆ ಸತಿ ಚಿಗವ. ಆಗಲ್ಲಿ ಬಂದಿದ್ದೆ ನೀನು? ಓದ್ಕೊಳಕ್ ಹೋಗಿದ್ದೆ ನಿಂಗೆ ಗೆಳತರ ಮನೆಗೆ?
ಚಿಗವ ಐದುವರೆ ಅಂದ್ರೆ ಬಂದೆ ನಾನು. ನೀನು ಬೆಟ್ಟ ಅಲ್ಲಿ ಚಿಗವ ಒಳಗಿದ್ದಿ, ನಾವು ಹೋಗಿ ಬೆಟ್ಟಾಗಿ ಕೈಕಾಲ್ ಮರ ತಕ್ಕೊಂಡು ಇದನ್ನ ನಮಸ್ಕಾರ ದೇವ್ರಿಗೆ ನಮಸ್ಕಾರ ಮಾಡಿ ಓದ್ಕೊಳಕ್ ಹೋಗಿದ್ದೆ ಗೆಳತರ ಮನೆಗೆ. ಅದ ನಾನು ಆರೂವರೆ ಏಳಾಗಕ್ಕೆ ಬಂತು, ಲಕ್ಷ್ಮಿ ಯಾಕೆ ಬೆಟ್ಟ ಆಗಿಲ್ಲ ಅನ್ಕೊಂಡೆ. ಬಾ ಕುಂದ್ರ ಬಾ, ಕಲಿಸ್ಕೊಡ್ತೇನೆ ತಡಿ ಚುಮ್ಮರಿ. ಚಿಗವ ತಡಿ, ಕಾಕ ಅಪ್ಪಾಜಿಯವರು ಬರಲಿ, ತಿಂತೇನೆ ಅವ್ರ ಜೊತೆ. ತಿನ್ನುವ ನೀನು ಎಷ್ಟೊತ್ತಿ ಬರ್ತಾರೇನವ್ರು, ಸಾಲಾಗಿದ್ದ ಬಂದ್ಮ್ಯಾಗ ಏನು ಉಂಡಿಲ್ಲ, ತಿಂದ್ಬಿಡು ನೀ ಚುಮ್ಮರಿನ. ಶಾಲೆ ಹೇಳಿದ ಅಭ್ಯಾಸ ಎಲ್ಲ ತಿಳಿದತಿಲ್ಲ ಇವತ್ತ? ಹ್ಞೂ ಚಿಗವ ಎಲ್ಲ ತಿಳಿದತಿ. ಒಂಚೂರ ಇದನ್ನ ಹೇಳ್ಬೇಕಿತ್ತು, ಸಮಾಜದಾಗ ವಿಜ್ಞಾನದಾಗ ಸ್ವಲ್ಪ ಗೊತ್ತಾಗಲಿಲ್ಲ ನಂಗೆ, ಅದನ್ನ ಹೇಳ್ಕೊಡು. ಸಮಾಜ ಮತ್ತು ವಿಜ್ಞಾನ. ಹ್ಞೂ ಆತ, ಈಗ ಒಂದಿಟ್ಟು ಚುಮ್ಮರಿ ಎಲ್ಲರಿಗೆ ಹಾಕೊಟ್ಟು ಅವ್ರು ತಿಂದ್ಮೇಲೆ ಹೇಳ್ಕೊಡ್ತೇನೆ ಅಭ್ಯಾಸನ.
ನೀಲಾ?
ಹೋರಿ ಬಂದೇನ ಹೊಲ್ದಾಗಿಂದ?
ಹ್ಞೂ ಬಂದಿ ನೋಡು. ಇದನ್ನ ಚಾ ಕೊಡು ಒಂದಿಟ್ಟು.
ಚುಮ್ಮರಿ ತಿನ್ರಿ, ಚುಮ್ಮರಿ ಮಾಡೇವಿ ಎಲ್ಲರಿಗೂ, ಚುಮ್ಮರಿ ತಿನ್ರಿ, ಚಾ ಕಡ್ತೇನೆ.
ಹ್ಞೂ ಹ್ಞೂ ಆಯಿತು, ಹಾಕಿ ಕೊಡು. ಲಕ್ಷ್ಮಿ ಹೋ ಬಂದೇವ ಸಾಲಿಗೆ?
ಹ್ಞೂ ಕಾಕಾರಿ, ಹೋ ಬಂದೆ ನೋಡ್ರಿ.
ಮರಿ ತಿನ್ಬೇಕಿಲ್ಲ ಲಕ್ಷ್ಮಿ?
ಅಯ್ಯ ಕಾಕಾರ ಅಪ್ಪಾಜಿಯಾರು ಬರ್ಲಿ ತಿಂತೇನ ತಂದು ಹುಡುಗಿ ಇಷ್ಟೊತ್ತರ ಕುಂತದ ಪಾಪ, ಸಾಲಾಗಿದ್ದ ಬಂದ್ಮ್ಯಾಗ ಏನೂ ತಿಂದಿಲ್ಲ. ಲಕ್ಷ್ಮಿ ಕರ್ಕೊಂಡು ತಿನ್ರಿ ನೀವು. ಮಾವಾರಿ
ಎತ್ತು ಕಟ್ಟಾಕತ್ತನ ಅಣ್ಣ? ಅದನ್ನ ಕೈಕಾಲು ಮರಿ ತಗೊಂಡು ಹಂಗೆ ಸೀದಾ ಒಳ ಬಂದೆ, ನಂಗೆ ಹಾಕಿ ಕೊಡು. ಲಕ್ಷ್ಮಿ ಜೊತೆ ನಾನು ತಿಂದ್ಬಿಡ್ತೇನೆ.
ಹ್ಞೂ ರೀ, ಆತ್ ತೋರಿ, ಹಾಕೊಡ್ತೇನೆ ರೀ. ತೋರಿ ಲಕ್ಷ್ಮಿ, ತೋವ ನೀನು. ಹ್ಞೂ ಚಿಗವ, ಶೇಂಗಾಕಾಳು ಹಾಕೇನ್ರಿ, ಕೈ ಆಡ್ಸಿನಲ್ಲ ತಳಕ್ ಹೋಗ್ಯಾವು, ತಿನ್ರಿ. ಅದಾವ ನೋಡಿದ್ರೆ ಹಾಕೇನಿ ಶೇಂಗಾಕಾಳು.
ಹ್ಞೂ ಹ್ಞೂ ಆತ. ಅಭ್ಯಾಸ ಎಲ್ಲ ತಿಳಿಯಾತತಿಲ್ಲ, ಹೆಂಗೆ ನಡ್ದತ್ವಾ ನೀ ಐಕಿನ ಲಕ್ಷ್ಮಿ ಅಭ್ಯಾಸ?
ಎಲ್ಲ ತಿಳಿಯಾಕತ್ತೈತ್ರಿ ಕಾಕರ್ರಿ. ಹಂಗೇನಾರ ತಿಳಿಲಿಲ್ಲ ಅಂದ್ರೆ ಟೀಚರ್ಗೆ ಅದು ಹೋಗಿ ಕೇಳ್ತೇನ್ರಿ. ಅವ್ರು ಸ್ಟಾಫ್ ರೂಮ್ನಾಗ ಖಾಲಿ ಅದು ಕುಂತಿರ್ತಾರಲ್ರಿ, ಇದನ್ನ ಬಿಟ್ಟಿರ್ತೈತಲ್ರಿ ನಮಗೆ ರೆಸ್ಟ್ ಪೀರಿಯಡ್ನಾಗ, ಅವಾಗ ಹೋಗಿ ಕೇಳ್ತೀನಿ ರೀ ಕಾಕ.
ಹ್ಞೂ ತಿಳಿಲಾರ್ದು ಕೇಳು. ಅಲ್ಲಿ ಮತ್ತು ಓದ್ಕೊಂಡ್ ಬಂದ್ಮ್ಯಾಗ ಸಾಲಾಗಿದ್ದ ಎಲ್ಲ ಅಭ್ಯಾಸ ಮಾಡ್ಕೊಂಡ್ ಬರ್ತಿಲ್ಲ, ಮನೆಗೆ ಬಂದ್ಮ್ಯಾಗು ಚಿಗವನಾರ ಕೇಳು, ನಾ ಹೊಲ್ದಾಗಿಂದ ಬಂದ್ಮ್ಯಾಗ ನಾ ಓದಿಸ್ತೀನಿ.
ಹ್ಞೂ ರೀ ಕಾಕ. ಚಿಗವ ಮಸ್ತಾಗ್ಯಾವ ಚುಮ್ಮರಿ, ಚಲೋ ಅದಾವ ನೋಡು, ಹಾಕೊಂಡ್ ತಿನ್ನು ಹೊಟ್ಟೆ ತುಂಬ. ಹ್ಞೂ ಚಿಗವ. ಏ ಲಕ್ಷ್ಮಿ, ಕೈ ತಗೊಂಬಂದಿಲ್ಲ, ಇನ್ನೂ ಸಕೋಬೇಕಿಲ್ಲ ಇದು ಚುಮ್ಮರಿ. ಅಲ್ವಾ ಚಿಗವ, ಸಾಕು. ಹಂಗಾರ ಅಪ್ಪಾಜಿಯರಿಗೆ ಹಾಕೊಡ್ತೀನಿ, ಓದ್ಕೊಡುವ ಅಲ್ಲೇ. ಹ್ಞೂ ಚಿಗವ, ಹಾಕೊಡ್ರಿ. ಚಾ ತೋರಿ ನೀವು. ಲಕ್ಷ್ಮಿ ನೀನು ತಗೋವ ಚಾ ಕುಡಿ. ಅಪ್ಪಾಜಿಯರಿಗೆ ಇದನ್ನ ಚುಮ್ಮರಿ ಕೊಟ್ಟು ಬಾ, ಸಣ್ಣಗ ಒಲಿ ಮ್ಯಾಗ ಬಿಸಿಗಿಟ್ಟೇನಿ ಚಾ, ಅದನ್ನ ಹಾಕೊಡ್ತೇನೆ.
ಅಣ್ಣ ಇನ್ನೂ ಕೈಕಾಲು ಮರತೆ ತೊಗೊಂಬರ್ಬೇಕು ತಗೋ, ಅಲ್ಲೇ ಬಿಸಿ ಗಿಡ ಚಾನ.
ಹ್ಞೂ ರೀ. ಹ್ಞೂ ಚಿಗವಣ್ಣ, ಚಾ ಕುಡ್ದು ಕೊಟ್ಟು ಬರ್ತೇನೆ ಅಪ್ಪಾಜಿಯರಿಗೆ. ಲಕ್ಷ್ಮಿ ತಗೋ, ಎಲ್ಲ ಅಪ್ಪಾಜಿಯರಿಗೆ ಕೊಡು. ಅದು ಕೊಡವ ಅಪ್ಪಾಜಿಯರಿಗೆ. ಹ್ಞೂ ಚಿಗವ. ಅಪ್ಪಾಜಿಯರ ಅಕ್ಕ
ಬನ್ನಿವ ನೀಲ, ಹಾಲು ಹಿಂಡ್ಕೊಂಬಂದು ಇಟ್ಟಿದ್ದೆ ಆ, ನೀಲ, ಆ, ಕಾಸಿದೆ ಅವನ?
ಹ್ಞೂ ಅಕ್ಕ, ಕಾಶ್ ತೆಗೆದ ಚುಮ್ಮರಿ ಅದ ಮಾಡಿದ್ನ ಅಕ್ಕ. ಕುಂದರಕ್ಕ ನಾವು ತಿನ್ನು ನಮ್ಮ ಚುಮ್ಮರಿನ ಮಾವಾರಿಗೆ ಹಾಕಿ ಕೊಟ್ಟೆನಕ್ಕ.
ಹಾಕೊಟ್ಟೆನವ? ಹಾಕಂಗಾರ ನಮಗೂ. ಲಕ್ಷ್ಮಿ ತಿನ್ಲೇನ? ಗೆಳತರ ಮನೆಗೆ ಹೋಗಿದ್ಲು ಓದಾಕ?
ಬಂದ್ಲಕ್ಕ, ಬಂದ್ ಅವ್ರ ಕಾಕರ ಜೊತೆ ತಿನ್ಲಕ್ಕ, ಮಾಮಾರಿಗೆ ಹಾಕಿ ಕೊಟ್ಟು ಕಸಿದೆ, ಕೊಡಾಕ ಹೋಗ್ಯಾಳಕ್ಕ.
ಹೌದನವ?
ಅಪ್ಪಾಜಿಯರಿ ಚಾ ಅಂತವ ಹಾಕೊಡು.
ಹ್ಞೂ ತಡಿ ಬ ಸೋಸ್ ಕೊಡ್ತೇನೆ ತಗೋ ಲಕ್ಷ್ಮಿ, ಸಾವಕಾಶ ಹಿಡ್ಕೊಂಡು ಹೋಗು.
ಹ್ಞೂ ಬೇ. ಚಾ ಒಂದ್ ಹಾಕೊಂಡ ಕುಂದ್ರ ನನಕ ಚುಮ್ಮರಿ ಜೊತೆ ಒಂದಿಟ್ಟು ತಿಂತಿಂದೆ ಚಾ ಕುಡಾಕ ಬರ್ತೈತಕ್ಕ, ರುಚಿ ಆಗ್ತೈತಿ.
ಹಂಗನ ತಡಿ, ಹಂಗ ಸೋಸ್ತೇನೆ.
ಚಲೋ ಆಗ್ಯಾವ ನೋಡ, ಎಂಥ ಚಲೋ ಆಗ್ಯಾವ ಕುರು ಕುರು ನೀಲ ಚುಮ್ಮರಿ.
ಆಗ್ಯಾವಕ್ಕ ನಿನ್ನಂಗ ಆಗ್ಯಾವಿಲ್ಲಕ್ಕ?
ಏ ಮಾಡಂಗಿಲ್ಲನೇ, ಎಂಥ ಚಲೋ ಆಗ್ಯಾವ. ಬರ್ರಿ ಎಲ್ಲಾರು ನಾವು ಚುಮ್ಮರಿ ತಿನ್ಕೊಂತ ಚಾ ಕುಡಿಯತ್ತೀವಿ ನೋಡ್ರಿ. ಆ, ನೀವು ಒಂಥರ ಈ ಈ ಹುಳಿ ಹಚ್ಚಿ ಚುಮ್ಮರಿ ಮಾಡಿ ನೋಡ್ರಿ. ಐದು ನಿಮಿಷ ತನಕ ಮಾಡ್ಕೋಬೋದ್ರಿ. ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮಲಕ್ಕನ ಮನೆ ಕತೆ Rekha U K ಸ್ಟೋರಿಗೆ ಸಪೋರ್ಟ್ ಮಾಡಿರಿ. ದಯವಿಟ್ಟು ಲೈಕ್ಸ್ ಕೊಡ್ರಿ. ನಿಮ್ಮ ಲೈಕ್ಸ್ ಕೊಡೋದ್ರಿಂದ ನಮ್ಗೆ ನಮ್ಮ ಕತೆಗಳು ನಿಮ್ಗೆ ಇಷ್ಟ ಆಗ್ಯಾವ ಅಂತಂದು ಹೆಚ್ಚು ಹೆಚ್ಚು ಲೈಕ್ಸ್ ಕೊಡ್ರಿ. ನೋಡ್ತೀರಿ, ಲೈಕ್ಸ್ ಕೊಡಂಗಿಲ್ಲ ರೀ, ದಯವಿಟ್ಟು ಲೈಕ್ಸ್ ಕೊಡ್ರಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಅವರಿಗೂ ನಮ್ಮ ಕತೆಗಳ ಶೇರ್ ಮಾಡಿ ಹೆಂಗೆ ಬರಾಕತ್ತಾವ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಆ, ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.